ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ vlog ತುಂಬ ಲೇಟಾಗಿ ಬರ್ತಾಯಿದೆ, ಅಂದರೆ ಒಂದು 2-3 ದಿನ ಆದಮೇಲೆ ಹಾಕ್ತಾಯಿದ್ದೀನಿ. ಹಬ್ಬದ vlog ಇದು. ಹಬ್ಬ ಬೆಳಗ್ಗೆ ಟಿಫನ್ಗೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಯಾಕಪ್ಪ ಅಂದರೆ ಬೆಳಗ್ಗೆನೇ ದೀಪ ಹಸ ಆಗಿಲ್ಲ, ಹಾಗೆ ಮಾಡೋ ಹಾಗಿಲ್ಲ. ಊರಲ್ಲಿ ಯಾರಾದರೂ ತೀರೋದ್ರೆ ದೀಪ ಏನೂ ಹಸಲ್ಲ ಊರಲ್ಲಿ. ಸೊ ಊರಲ್ಲಿ ಯಾರೋ ತೀರೋಗಿದ್ರು. ಸೊ ಅದರಿಂದ ಬೆಳಗ್ಗೆನೇ ಪೂಜೆ ಏನೂ ಮಾಡಲಿಲ್ಲ, ಜಸ್ಟ್ ತಿಂಡಿ ಮಾಡಿಕೊಟ್ಟೆ. ಇನ್ನು ಹಸ್ಕೊಂಡಿರೋಕ್ಕಾಗಲ್ಲಲ್ವ ಮಧ್ಯಾಹ್ನ ತನಕ, ಸೊ ಅದಕ್ಕೋಸ್ಕರ ತಿಂಡಿ ಮಾಡಿದೆ. ದೋಸೆ ಹಾಕೋಣ ಅಂತ ಕಿತ್ತೆ ಹೋಯ್ತು ನೋಡಿ. ಫಸ್ಟ್ ದೋಸೆ ಯಾವಾಗಲೂ ಹೀಗೆ ಆಗುತ್ತೆ, ನಿಮ್ಮದು ಹಿಂಗೆ ಆಗುತ್ತೆ ಕಮೆಂಟ್ ಮಾಡಿ. ಯಾಕೋ ಗೊತ್ತಿಲ್ಲ, ಫಸ್ಟ್ ದೋಸೆ ಇದೇ ಥರನೇ ಆಗೋದಿಲ್ಲ, ಕಿತ್ತೋಗುತ್ತೆ ಇಲ್ಲ ಅಂಟ್ಕೊಬಿಡುತ್ತೆ. ತವ ಏನಾದರೂ ಚೇಂಜ್ ಮಾಡಬೇಕು ಏನೋ ಅದು ಗೊತ್ತಿಲ್ಲ, ಹೊಸದೇ ಬಟ್ ಯಾಕಂತ ಗೊತ್ತಿಲ್ಲ. ಇರಲಿ, ಆಲೂಗೆಡ್ಡೆ ಪಲ್ಯ ಮತ್ತು ದೋಸೆ ಬೆಳಗ್ಗೆ ಟಿಫನ್ಗಾದರೆ ಮಧ್ಯಾಹ್ನ ಎಲ್ಲ ನಿನ್ನೆ ಏನು ಮಾಡಿದ್ದೆ ಪ್ರಿಪೇರ್ ಅದೇ ಕೆಲಸನೇ ಮತ್ತೆ ಮತ್ತೆ ಮಾಡಿದೆ, ಅಂದರೆ ರಿಪೀಟ್ ರಿಪೀಟ್ ಮಾಡಿದೆ. ಮೊನ್ನೆ ಏನು ಮಾಡಿದ್ದೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ, ಮತ್ತೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಮತ್ತೆ ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿ ಮತ್ತೆ ಸಾಕಾಯಿತು, ಕೆಲಸ ಜೋರಾಯಿತು. ನೋಡಿ ಟಿಫನ್ ನಾನು ತಿಂತಾಯಿದ್ದೀನಿ, ಎಲ್ಲ ಹಾಕೊಟ್ಟು ನಾನು ತಿಂತಾಯಿದ್ದೀನಿ. ತಿಂದು ಕೂತ್ಕೊಂಡು ಇದು ಮಧ್ಯಾಹ್ನ 3 ಗಂಟೆ, 3 ಗಂಟೆ 2:30 ಏನೋ ಆಗಿತ್ತು. ಆವಾಗ ಪೂಜೆ ಮಾಡಿದೆ ನಾನು. ಯಾಕಂದರೆ ಹಬ್ಬದ ದಿನ ಟೈಮಿಂಗ್ಸ್ ಏನೂ ಇಲ್ಲ, ಬೆಳಗ್ಗೆ ಇಲ್ಲ ಸಂಜೆ ರೆಗ್ಯುಲರಿ ಮಾಡಬೇಕು. ಮಧ್ಯಾಹ್ನ 3 ಗಂಟೆ ಆಗಿತ್ತಲ್ಲ ಅಂತ ಮಾಡಿದೆ ನೋಡಿ. ಪೂಜೆ ಎಲ್ಲ ಮುಗಿಸಿ ಇಡ್ಲಿ ಹಿಟ್ಟು ಸಪ್ರೇಟ್ ಎತ್ತಿಟ್ಟಿದ್ದೆ ಫಸ್ಟೇ. ಆವಾಗ ದೇವ್ರಿಗೆ ನೈವೇದ್ಯ ಮಾಡಿದೆ. ಯಾಕಪ್ಪ ಅಂತ ಅಂದರೆ ಸ್ವಲ್ಪ ಕೋಲ್ಡ್ ಆಗಿದೆ, ನನ್ನ ವಾಯ್ಸ್ ಯಾವ ಥರ ಕೇಳಿಸ್ತಿದೆ ಅಂತ ನನಗಂತೂ ಗೊತ್ತಿಲ್ಲ. ಮತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದೆ ಅಂತ ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಎರಡೆರಡು ಸಲ ಮಾಡಿದ ಕೆಲಸನೇ ಮಾಡೋಕ್ಕೆ ಬೇಜಾರಾಯಿತು ನನಗಂತೂ, ಬೋರ್ ಅನಿಸ್ಬಿಡ್ತು. ಇರಲಿ, ಏನೂ ಮಾಡೋಕ್ಕಾಗಲ್ಲ, ಹಬ್ಬದ ದಿನ ಅಲ್ವಾ, ಇಲ್ಲ ಅಂದಿದ್ರೆ ಮಾಡ್ತಿರ್ಲಿಲ್ಲ. ಹಬ್ಬ ಆಗಿರೋದಕ್ಕೆ ಎಲ್ಲ ಮತ್ತೆ ಕ್ಲೀನ್ ಮಾಡಿದ್ದೆ ಅಷ್ಟೇ. ಈಗ ಇಡ್ಲಿ ಮಾಡ್ತಾಯಿದ್ದೀನಿ, ಸಿಹಿ ಚಟ್ನಿ, ಅಂದರೆ ಬೆಲ್ಲದ ಚಟ್ನಿ ಅಂತ ಏನು ಹೇಳ್ತೀರಿ, ಬೆಲ್ಲದ ಚಟ್ನಿ ಹಾಕಂತೆ ಖಾರ ಚಟ್ನಿ ಎರಡೂ ಮಾಡಿ ಇಡ್ಲಿ ಎಲ್ಲ ಬೇಯಿಸಿಟ್ಕೊಂಡು ಈಗ ತಿನ್ನೋಕೆ ಹಾಕೋತಾ ಇದ್ದೀನಿ. ಅಂದರೆ ನಮ್ಮ ಮನೆಯವರು ಕೊಡ್ತಾ ಇರೋದು ಇದು, ನಾನು ತಿನ್ನೋದು ಐದೇ ಐದು, ಇಷ್ಟು ಅಂದ್ಕೋಬೇಡಿ. 5 6 ಇದೆ ಅಷ್ಟೇ. ಚಿಕ್ಕ ಚಿಕ್ಕ ಇಡ್ಲಿ ಅಲ್ವಾ, ಅದು ಕ್ಯಾಮ್ರಾದಲ್ಲಿ ದೊಡ್ಡದಾಗಿ ಕಾಣಿಸುತ್ತೆ. ಎಲ್ಲೆಡೆ ಗಣಪತಿ ಸಂಭ್ರಮಾಚರಣೆ ಜೋರಾಗಿದೆ. ಇನ್ನೂ 10 ದಿನ 15 ದಿನಗಳ ಕಾಲ ನಡೆಯುತ್ತೆ ಇದು. ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಯಾವ ಥರ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಸೊ ಎಲ್ಲರೂ ಖುಷಿ ಖುಷಿಯಾಗಿ ಗಣಪತಿನ ಕಳಿಸ್ಕೊಡೋ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು.
ನಾವು ಕುಣಿಬೇಕಾದ್ರೆ ಮತ್ತು ಇನ್ನೊಂದು ದೇವ್ರ ಆರಾಧನೆ ಮಾಡಬೇಕಾದ್ರೆ ಯಾವುದೇ ಥರ ಮನಸ್ಸಲ್ಲಿ ಇರಬಾರ್ದಂತೆ, ಇರಲ್ವಂತೆ. ಸೊ ಅದಕ್ಕೋಸ್ಕರನೇ ಎಷ್ಟು ಖುಷಿಯಾಗಿದ್ದಾರೆ ನೋಡಿ ಎಲ್ಲರೂ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿ ಕುಣ್ದು ಗಣಪತಿನ ವಿಸರ್ಜನೆ ಮಾಡ್ತಾರೆ. ಹಾಗಾಗಿ ಖುಷಿ ಇರಲಿ, ಸಂತೋಷ ಇರಲಿ, ಎಲ್ಲ ಒಂದೇ ಥರ ನೋಡಬೇಕು ಅಂತ ನಾನು ಹೇಳ್ತೀನಿ. ಅಂದರೆ ಜೀವನ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಇದೊಂದು ಪುಟ್ಟ ಕೋರಿಕೆ ಅಂತ ಅಂದ್ಕೊಳ್ಳಿ. ಫುಲ್ ಗಣಪತಿ ಎಲ್ಲ ಜೋರಾಗಿದೆ, ಎಲ್ಲ ಕಡೆಯೂ ಚೆನ್ನಾಗಿದೆ. ನಿಮ್ಮ ಊರ ಕಡೆ ಎಲ್ಲ ಯಾವ ಥರ ಮಾಡಿದ್ರಿ ಅಂತ ಹೇಳಿ. ಸಂಜೆ ಮತ್ತು ಸ್ನ್ಯಾಕ್ಸ್, ಪಾನಿಪುರಿ, ಮಸಾಲೆ ಪುರಿ ಇದನ್ನೆಲ್ಲ ತಿಂದ್ವಿ. ಸೊ ಹಬ್ಬ ಸೂಪರಾಗಿತ್ತು ಅಂತ ಹೇಳ್ಬೋದು. ಬೆಸ್ಟ್ ಆ್ಯಂಡ್ ಬೆಸ್ಟ್ ಅಂದರೆ ನಾವು ಯಾವ ಥರ ತಗೋತೀವಿ ಚಿಕ್ಕ ಪುಟ್ಟ ಖುಷೀಲಿ ಆ ಥರ ಹಬ್ಬ ಆಚರಣೆಗಳು ಇರ್ತವೆ. ಅದೇ ಬೇಕು ಇದೇ ಬೇಕು ಆಡಂಬರ ಅಬ್ಬರ ಎಲ್ಲ ಬೇಡ. ಸೊ ನೈಸ್, ಚೆನ್ನಾಗಿತ್ತು ಅಂತ ಹೇಳ್ಬೋದು ನನ್ನ ಹಬ್ಬ, ಅಂದರೆ ನಮ್ಮ ಮನೆಯ ಹಬ್ಬ. Thank you so much.